ಹೇ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಫೈನಲಿ ನಾವು ಒಂದು ಲೊಕೇಶನ್ ಚೂಸ್ ಮಾಡಿದ್ದೀವಿ ಈಗ ತುಂಬಾ ದಿನಗಳಾಗಿತ್ತು ಹೊರಗಡೆ ಹೋಗಿ ಆಲ್ಮೋಸ್ಟ್ ಮಂತೆ ಆಗೋಗಿತ್ತು ಅದಕ್ಕೋಸ್ಕರ ನಾವು ಈಗ ಫಾಲ್ ಕಲರ್ ಸ್ಟಾರ್ಟ್ ಆಗೋದಕ್ಕೂ ಮುಂಚೆ ವೆದರ್ ತುಂಬಾ ಚೆನ್ನಾಗಿದೆ ಅದಕ್ಕೋಸ್ಕರ ನಾವು ವಿನಮನ ಒಂದು ರೌಂಡ್ ಚಿಕ್ಕಾಗೋಗಿ ಕರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ ಸೊ ನಮ್ಮ ವಿನಮಗೆ ಫಸ್ಟ್ ಟೈಮ್ ಚಿಕ್ಕಾಗೋನ ತೋರಿಸ್ತಾ ಇದೀವಿ ಈ ವೀಡಿಯೋದಲ್ಲಿ ನೀವು ಕಂಪ್ಲೀಟ್ ಆಗಿ ಚಿಕ್ಕಾಗೋನ ನೋಡ್ತೀರಾ ಸೊ ನೀವು ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತೀರಾ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬನ್ನಿ ವೀಡಿಯೋಗೆ ಹೋಗೋಣ ಇಲ್ಲಿ ತುಂಬಾ ಪ್ಲೇಸ್ ಇದೆ ನಿಮ್ಗೆ ಇಷ್ಟ ಬಂದಷ್ಟು ಪ್ಲೇಸ್ ಇದೆ ಎಲ್ಲಿ ಬೇಕಾದ್ರೂ ನಿಲ್ಲಿಸ್ಕೊಳ್ಬಹುದು ಪಾರ್ಕಿಂಗ್ ಪರ್ ಡೇ ಬಂದು ಸಿಕ್ಸ್ಟೀನ್ ಡಾಲರ್ ಇಂದ ವೇರಿ ಆಗುತ್ತೆ ಸೀಸನ್ ಅಲ್ಲಿ ಜಾಸ್ತಿ ಚಾರ್ಜ್ ಮಾಡ್ತಾರೆ ಅನ್ಸುತ್ತೆ ಈಗ ಪ್ರೆಸೆಂಟ್ ಬಂದು ನಾವು ಸಿಕ್ಸ್ಟೀನ್ ಡಾಲರ್ ನ ಪೇ ಮಾಡಿದೀವಿ ಪರ್ ಡೇಗೆ ಸೊ ವಾಟ್ ಮೈ ಮಾಮ್ apartment complex so guys we have now reached chicago we're actually in like a parking lot So we just parked up, um, we just figured out how to like stuff every single thing into like the tiny storage bin under um, my sister's shoulder. So yeah, so right now I got that figured out. Like my mom has her mics which are like kind of expensive. I'm telling her to like put them in her pocket but she keeps holding them in her hand and she keeps saying that. So let's get this started. Please join the my book. So let's go. guys, good looking. yep Yeah! we our A.L.C. ನಾವು ಫೈನಲಿ ನಮ್ಮ ಕಾರನ್ನ ಪಾರ್ಕ್ ಮಾಡಾಯಿತು ಈಗ ನಾವು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ರೆಡಿಯಾಗಿದ್ದೀವಿ ನಾವೀಗ ಪಾರ್ಕ್ ಮಾಡೋದು ಲೇಕ್ ಸೈಡ್ ಮಿಲೇ ನಿಮ್ ಪಾರ್ಕ್ ಇರೋ ಜೊತೆ ಮಾಡೋದು ನೋಡಿದ್ರಲ್ಲ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಇಲ್ಲಿ ನಾನು ಟಿಕೆಟ್ ಹೋಗಬೇಕು ನಾನು ಆಲ್ರೆಡಿ ಆನ್ಲೈನಲ್ಲಿ ಬುಕ್ ಮಾಡಿ ನಾನು ಪೇ ಮಾಡಿದ್ದೀನಿ ಸೊ ನಾವು ಡೈರೆಕ್ಟ್ ಬಂದು ಇಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಕಾರ್ ನಂಬರ್ ತೊಗೊಳಿದ್ರೆ ಆಟೋಮೆಟಿಕ್ಕು ನಮಗೆ ಓಪನ್ ಮಾಡ್ತು ಸೊ ಈಗ ಒಳಗಡೆ ಬಂದ್ವಿ ಈಗ ನಾವು ಎಂಟರ್ ಆಗ್ತಿದೀವಿ ಹೊರಗಡೆ ಹೋದ ತಕ್ಷಣ ಸಿಗುತ್ತೆ ಅಂತ ಗೊತ್ತಿಲ್ಲ ನೋಡೋಣ ಈಗ ಹೊರಗಡೆ ಬಂದ ತಕ್ಷಣ ಮ್ಯಾಗಿಡಿ ಪಾರ್ಕ್ ಒಳಗಡೆ ಎಂಟರ್ ತುಂಬಾ ಬ್ಯೂಟಿಫುಲ್ ಆಗಿದೆ ತುಂಬಾ ಆಲ್ಟ್ರೇಷನ್ ಮಾಡಿದ್ದಾರೆ ಎರಡು ವರ್ಷದಲ್ಲಿ ಎಷ್ಟೊಂದು ಚೇಂಜ್ ಆಗಿದೆ ನೋಡಿ ನಾವು ಪಾರ್ಕಿಂಗ್ ಇಂದ ಎಂಟರ್ ಆಗಿ ಹೊರಗಡೆ ಬಂದ ತಕ್ಷಣ ಡೈರೆಕ್ಟ್ ಆಗಿ ಮ್ಯಾಗಿಡಿಲೆ ಪಾರ್ಕ್ ಗೆನೆ ಎಂಟರ್ ಆಗಿದೀವಿ ಸೊ ಈಗ ನಮ್ ಲಿವಿಯೋ ಮತ್ತೆ ನಾನು ನೋಡ್ತಾ ಇದೀರಾ ಹಿಂದೆ ನೀವು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಚಿಕಾಗೋದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಗಳು ಡಿ ಪಾರ್ಕ್ ಅಲ್ಲಿ ಕಾಣಿಸುತ್ತೆ ನಮ್ಮ ವಿನಮಗೆ ಇದು ಮೊದಲನೇ ಜರ್ನಿ ಚಿಕಾಗೋದಲ್ಲಿ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ನೋಡ್ಬೇಕು ವೆದರ್ ಅಂತೂ ತುಂಬಾ ಚೆನ್ನಾಗಿದೆ ಇವತ್ತು ಬಂದಾಗ ಇಲ್ಲಿ ಕ್ಲೈಂಬಿಂಗ್ ವಾಲ್ ಅನ್ನೋದು ಇರ್ಲಿಲ್ಲ ಈಗ ಇಲ್ಲಿ ಬಿಲ್ಡ್ ಮಾಡಿದ್ದಾರೆ ಈಗ ನೋಡ್ತಾ ಇದೀರಾ ಪಾರ್ಕ್ ಗೆ ಮತ್ತೆ ಈ ಕಡೆ ಮಿಲೇನಿಯಂ ಪಾರ್ಕ್ ಗೆ ಒಂದು ಬ್ರಿಡ್ಜ್ ಕಟ್ಟಿದ್ದಾರೆ ಇದು ನೋಡೋದಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಸೊ ಇಲ್ಲಿ ನಾವು ಬಂದು ಬೆಸ್ಟ್ ಲೊಕೇಶನ್ ಅಂತ ಹೇಳ್ಬಹುದು ಸ್ನೇಕ್ ಆ ಬ್ರಿಡ್ಜ್ ಮತ್ತೆ ಹಿಂದೆ ಕಾಣಿಸ್ತಾ ಇದೆಯಲ್ಲ ಬಿಲ್ಡಿಂಗ್ ಗಳು ಎಲ್ಲ ಕಂಪ್ಲೀಟ್ ಆಗಿ ಹತ್ರದಿಂದಾನೆ ಕಾಣಿಸುತ್ತೆ Up the stairs. Our parking place was right just near Maggie Delay Park. Where is your glass? On that shoulder. Okay. Hmm. Uh, even I'm opening my mouth to a playground. <laughs> so we are in right now, right next to Maggie Delay Park, or inside the Maggie Delay Park. ಇದನ್ನು ಫೇಸ್ ಹಿಂಕ ನಿದ್ರ ಮೂಡ್ಲಾನೇ ಒಂದು ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ ಮೂರು ವರ್ಷದ ಹಿಂದೆ ಇದ್ದ ಮ್ಯಾಗಿ ಡೀಲೆ ಪಾರ್ಕ್ಗೂ ಈಗ ತುಂಬ ವ್ಯತ್ಯಾಸ ಇದೆ ತುಂಬ ಅಲ್ಟ್ರೇಶನ್ ಮಾಡಿದ್ದಾರೆ ಮಕ್ಕಳಿಗೆ ತುಂಬ ವಾಟರ್ ಫನ್ ಆಕ್ಟಿವಿಟೀಸ್ ಕೂಡ ಆಯ್ತಿದ್ದಾರೆ ಹೋದಾ ಮೋನಿ ಎ ಸಿ ಎಸ್ ಕುಂತು ನಿಮೋನಿ ಡಾಲ್ ಪೀನ್ ಓನ ಅದು ಐ ಚಿಪ್ಪು ಐ ಚೀಪು ಡಾಲ್ ಫುಲ್ ಲೈಕ್ ಬೊ మాట్లాడచ్చు పోయ్ సే హలో హలో సే హలో విను ఎక్కడ పోయింది నా కొడుకు ఇక్కడ వచ్చింది Anda gimana? <laughs> Take your seat, take your seat, Vinamma, Take your seat, sit, careful. Button. Take your seat, Vinamma, Take your seat. Okay, destination arrived. Now he's, gonna, he's asking to pay. She's asking you to pay.

अश्वेल या यार यो रो में मान के बैठा लगे हां या दैट वन हाउ दैट सो आई रिमेंबर आकर आकर कींदा ओ डक्सिया हूं ओय इकडे ही स्टेप्स उनी जा करता देखो देखो बॉटल चा तागुनाला कोंच इकडेचे बॉटल लिडिया स्टैंड हियर राइट हां सो गाइस इज एक्चुअली द बेस्ट थिंग अबाउट यू नो व्हाट इज एक्चुअली द बिगेस्ट थिंग आल्सो माय सिस्टर हु इज ओल्ड जी का थॉमस मी

Baik. Oh. <laughs> <Yeah. laughs> wait, wait, wait. Pergi <laughs> नॉर्मल दीदी విని తాగే తీసుకోవాలి అట్లా గుడ్ లేదనట్టు వాటర్ మంచిగా త్రీ ఏటి త్రీ ఏతో చాలే అర్థమైంది ఇదా బీన్ దగ్గర ఉంటుంది అది బీన్స్ అడిగిపోయినా

Watch. Watch for vehicles. Where are you going? I'm going to the edge. as a baby she will go all the way she's holding now అది ఓపెన్ ఉంది కదా మనకి అసలు ఎప్పుడు దొరకలే మనకి అక్కడ ట్రైన్ ఉంది అట్లే ఉండాలి నానా ಒಂದೆ ಯಾವಾಗಲೂ ಕ್ಲೋಸ್ ಇರುತ್ತೆ ಈ ಸರಿ ಫಸ್ಟ್ ಟೈಮ್ ಓಪನ್ ಇರೋದು ನಾವು ಪ್ರತಿ ಸರಿ ಬಂದಾಗಲೂ ಕ್ಲೋಸ್ ಇರ್ತಾ ಇತ್ತು ಈ ಮಂತ್ ಸೆಪ್ಟೆಂಬರ್ ಮಂತ್ ಅಲ್ಲಿ ಎಂಡ್ ಮಿಡ್ ಅಲ್ಲಿ ಓಪನ್ ಆಗಿರುತ್ತೆ ಸೋ ಫಾಲಿನು ಸ್ಟಾರ್ಟ್ ಆಗಿಲ್ಲ ಫಾಸ್ಟ್ ಸ್ಟಾರ್ಟ್ ಆಗಿದ್ರೆ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿರ್ತಾರೆ ಗೊತ್ತು ಬಿಲ್ ಇದು ಒಂದು అవును కన్ఫ్యూజ్ అయిపోయింది మా బాంగారచ్చింది ఇవో ఇద్దరు ఆడుకోండి ఇవ్వదు ఇప్పుడు ఇక్కడ కాస్త పాడుకోండి ఇవ్వండి నేను వచ్చింది మళ్ళీ త్వరగా వెళ్ళిన లోపలికి తీసుకుని పోకుండా ఎక్స్ప్లోర్ విత్ విన్నామా కరలలల కరల